Hi, hello, welcome back my channel Gubbi lifestyle D M L. ಇವತ್ತಿನ ಲಾಗ್ಸ್ ಏನಂತ ಹೇಳಿದರೆ, ಎನಿ ಗೆಸ್? ಓಕೆ, ನೀವು ತಮ್ಲೈನಲ್ಲಿ ಅಂದರೆ ಗೊತ್ತಾಗಿರುತ್ತೆ ನಿಮಗೆ ಎಂತ ಅಂತ. ಸೊ ಇವತ್ತು ನಾನು ಮಾಡ್ತಿರೋ ರೆಸಿಪಿ ನಮ್ಮ ಊರಿನ korirotti. ಅಂದರೆ ನಮ್ಮ ದೈವಗಳಿಗೆಲ್ಲ ಜಾಸ್ತಿ ಬಡಿಸುವಂಥ ರೊಟ್ಟಿ ರೆಸಿಪಿ ಮಾಡ್ತಾ ಇದ್ದೇನೆ. ನನ್ನ ಫೇವ್ರೆಟ್ ರೊಟ್ಟಿ. ನನ್ನಮ್ಮ ಬೆಳಿಗ್ಗೆನೆ ಕುಚ್ಚಲಕ್ಕಿ ಒಂದು ಸೇರು, ಬೆಳ್ತಕ್ಕಿ ಅರ್ಧ ಸೇರು ನೆನೆಸಿಟ್ಟಿದ್ದಾರೆ ನೀರಲ್ಲಿ. ಸೊ ಅದನ್ನು ಒಂದು ಸಂಜೆ ಹೊತ್ತಿಗೆ ನಾನು ನೀರೆಲ್ಲ ಚೆಂದ ಮಾಡಿ ವಾಶ್ ಮಾಡಿ ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ಕುಚ್ಚಲಕ್ಕಿ ಹಾಕಿರೋದ್ರಿಂದ ಅದರ ರೈಸ್, ಅದರ ಗಂಜಲ ಎಂತ ಉಂಟು ಅದು ಬಿಡ್ತಾನೆ ಇರ್ತದೆ. ಓಕೆ, ಎಷ್ಟು ವಾಶ್ ಮಾಡಿದ್ರು ಬಿಡ್ತದೆ. ಬಟ್ ನನಗೆ ಅಷ್ಟೇನು ಕುಚ್ಚಲಕ್ಕಿ ರೊಟ್ಟಿ ಇಷ್ಟ ಇಲ್ಲ. ನನಗೆ ಇನ್ನೊಂದು ಅಕ್ಕಿ ಬರ್ತದೆ ವೈಟ್, ಅದರ ರೊಟ್ಟಿ ಅಂದರೆ ನನಗೆ ತುಂಬ ಇಷ್ಟ. ಸ್ವಲ್ಪ ಉಪ್ಪು ಹಾಕಿ ತರಿ ತರಿಯಾಗಿ ರುಬ್ಬಿ, ಅಂದರೆ ತುಂಬ ನೈಸಾಗಿ ರುಬ್ಬಬೇಡಿ, ತರಿ ತರಿಯಾಗಿ ರುಬ್ಬಿ. ಓಕೆ, ನೆಕ್ಸ್ಟ್ ನಾನು ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಅದು ಜೀರಿಗೆ ಮತ್ತು ಮೆಂತೆ. ಇದು ನನ್ನ ಅತ್ತೆ ಹೇಳಿರುವಂಥದ್ದು, ಚಿಕ್ಕತ್ತೆ, ನನ್ನ ಚಿಕ್ಕತ್ತೆ ಹೇಳಿರುವಂಥದ್ದು. ಅವರು ಹೇಳಿದ ನಂತರ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನನಗಂತೂ ರೊಟ್ಟಿ ತಿನ್ನುವಾಗ ತುಂಬ ಟೇಸ್ಟಿಯಾಗಿರ್ತದೆ. ನಮ್ಮ ಊರಲ್ಲೆಲ್ಲ ಕೆಲವು ಮನೇಲಿ ಆ್ಯಡ್ ಮಾಡ್ತಾರೆ, ಬಟ್ ನೀವು ಮಾಡುವಾಗ ಇದನ್ನು ಆ್ಯಡ್ ಮಾಡಿ, ಓಕೆನಾ? ತುಂಬ ರುಚಿಯಾಗಿರ್ತದೆ. ಇದೊಂದು ಒಂದ್ಸರಿ ನೆಕ್ಸ್ಟ್ ರೊಟ್ಟಿ ಮಾಡುವಾಗ ಇದನ್ನು ಆ್ಯಡ್ ಮಾಡಿ ರೊಟ್ಟಿ ಮಾಡಿ. ಏನು ಗೊತ್ತಾ ಗೈಸ್, ಈ ಮಳೆಗಾಲದಲ್ಲಿ ಎಲ್ಲ ರೊಟ್ಟಿ ತಿನ್ನೋದಂದರೆ ತುಂಬ ಇಷ್ಟ. ಎಷ್ಟು ಚಂದ ಆಗ್ತದೆ ಗೊತ್ತಾ? ನೀವು ನಿಮ್ಮ ಮನೆಯಲ್ಲಿ ರೊಟ್ಟಿ ಮಾಡಿ ಕೊಡ್ಲಿಕ್ಕೆ ಹೇಳಿ ಅಮ್ಮನ ಹತ್ರ, ಓಕೆನಾ? ರುಬ್ಬಿ ಎಲ್ಲ ಆಯಿತು. ಸೊ ಇಷ್ಟು ಹದ ಬಂದರೆ ಸಾಕು, ತುಂಬ ನೀರು ಮಾಡಬೇಡಿ, ಗಟ್ಟಿಯೂ ಮಾಡಬೇಡಿ, ಒಂದು ಒಂದು ಹದ ಇದರಲ್ಲಿ ಇರಲಿ. ಇವಾಗ ಇದನ್ನೆಲ್ಲ ತೆಗಿತೇನೆ ನಾನು, ಕ್ಲೀನ್ ಮಾಡಿ ತೆಗಿತೇನೆ. ತೆಗೆಯುವಾಗ ಜಾಗ್ರತೆ. ನಾನು ಹಾಕಿರುವ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಹೇಳಬೇಕು ಅಂತಿದ್ರೆ ಹೇಳಿ ಕಮೆಂಟಲ್ಲಿ. ಸೊ ಹಾಯ್ ಅಂತ ಮೆಸೇಜ್ ಮಾಡಿ. ಆಮೇಲೆ ಸ್ವಲ್ಪ ವಿಡಿಯೋ ವಿಡಿಯೋದಲ್ಲಿ ಪ್ರಾಬ್ಲಮ್ಸ್ ಇದೆ, ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೇನೆ, ಓಕೆನಾ? ಅಂದರೆ ಸ್ವಲ್ಪ ನನಗೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು ಒಬ್ಬಳಿಗೆ, ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕರೆಕ್ಷನ್ ಮಾಡ್ಕೊಳ್ತೇನೆ. ಸೊ ಆದಷ್ಟು ವಿಡಿಯೋನ ಫುಲ್ ವಾಚ್ ಮಾಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಅಲ್ಲಿಗೆ ಎಂಡ್ ಮಾಡಬೇಡಿ, ಓಕೆ? ಓಕೆ, ಹಿಟ್ಟೆಲ್ಲ ತೆಗೆದ ನಂತರ ಅದರ ನೀರು ಉಂಟಲ್ವ, ಅದರ ಲಾಸ್ಟಿಗೆ ಒಂದು ನೀರು ಸಿಗ್ತದೆ, ಅದನ್ನು ಚೆಲ್ಲಬೇಡಿ, ಅದು ಬೇಕಾಗ್ತದೆ. ರೊಟ್ಟಿ ರೊಟ್ಟಿ ತಟ್ಟಿ ಅದಕ್ಕೆ ನೀರು ಸ್ವಲ್ಪ ಹಾಕ್ಲಿಕ್ಕೆ ಉಂಟು, ಅದಕ್ಕೆ ಆ ನೀರು ಬೇಕಾಗ್ತದೆ.
ಹಿಟ್ಟು ಮತ್ತು ಅದರ ನೀರು ತೆಗೆದಾಯಿತು. ಸೊ ಈ ಥರ ಈ ಅದಕ್ಕೆ ಬರಬೇಕು. ಇನ್ನು ರೊಟ್ಟಿ ಮಾಡುವ ನಾವು. ಆಲ್ರೆಡಿ ಒಂದು ರೊಟ್ಟಿ ಮಾಡಿದೆ ನಾನು ಅರ್ಧ, ಅದು ನನಗೆ ವಿಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ನಾನು ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತೇನೆ ನಾನು. ಕಲ್ಲು ಚಂದ ಬಿಸಿಯಾಗಿರಬೇಕು. ಆಮೇಲೆ ಅಕ್ಕಿ ಹಿಟ್ಟನ್ನು ನಡುವಿಗೆ ಹಾಕಿ ಒಂದೇ ಸೈಡಿಂದ, ಅಂದರೆ ನಡುವಿಂದ ತಟ್ಟಿಕೊಂಡು ಬರಬೇಕು. ಅದು ಕೈ ಬಿಸಿ ಆಗಲ್ಲ, ಬೇಗ ತಟ್ಟಬೇಕು, ಓಕೆನಾ? ಅಂದರೆ ಹಾಕಿ ತುಂಬ ಹೊತ್ತು ಬಿಡಬೇಡಿ, ಆವಾಗಲೇ ತಟ್ಟಿಕೊಂಡು ಬನ್ನಿ. ಆಮೇಲೆ ಸ್ವಲ್ಪ ಅಲ್ಲಿ ನೀರು ಉಂಟಲ್ವ, ನಾವು ಎತ್ತಿಟ್ಟಿದ್ದೇವೆಲ್ಲ, ಆ ನೀರನ್ನು ಹಾಕಿ ಸ್ವಲ್ಪ ತಟ್ಟಿ. ಅದನ್ನು ಇನ್ನೊಂದು ಸರಿ ಮಗುಚಿ ಹಾಕೋಕ್ಕಿಂತ ಮೊದಲು ಅದೇ ಸೈಡಿಗೆ ಇನ್ನೊಂದು ಸರಿ ಹಿಟ್ಟನ್ನು ಹಾಕಿ ತಟ್ಟಬೋದು, ತಟ್ಟಿ ಮಗುಚಿ ಹಾಕ್ಬೋದು. ಬಟ್ ನಾನು ಹಾಗೆ ಹಾಕಿದ್ದೇನೆ. ಹಾಗೆ ಮ ಅಂದರೆ ತೆಳುವಾಗಿ ಮಾಡಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ ತುಂಬ ಹೊತ್ತು ಕಲ್ಲಲ್ಲಿ ಬಿಟ್ಟರೆ. ಇಲ್ಲಾಂದರೆ ಅದರಲ್ಲಿ ಸೈಡಲ್ಲಿ ಇಡ್ಬೇ ಇಡ್ಬೋದು, ಒಲೆ ಹತ್ರ ಸೈಡಲ್ಲಿ ಇಟ್ಟು ಬಿಡ್ಬೋದು. ಬಟ್ ನಾವು ಸ್ವಲ್ಪ ಮೆದು ತಿನ್ನೋದು, ಸೊ ಹಾಗೆ ನಾನು ಮೆದು ಮಾಡಿದ್ದೇನೆ. ಮತ್ತು ನನಗೆ ಇನ್ನೊಂದು ಸ ಇನ್ನೊಂದು ಎಂತ ಅಂತ ಹೇಳಿದರೆ, ನನಗೆ ರೊಟ್ಟಿಯನ್ನು ಎರಡು ಭಾಗ ಮಾಡಿ ತಿನ್ನಬೇಕು ಅಂತ ಆಸೆ, ಅಂದರೆ ಸೀಲ್ ಬೇಕು. ಅದನ್ನು ಸೀಲಿದ್ರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಸ್ವಲ್ಪ ದಪ್ಪ ಮಾಡ್ತೇನೆ. ನಮ್ಮ ಮನೆಯ ಊರಿನ ರೊಟ್ಟಿ ರೆಡಿ, ರೆಡಿ ಟು ಸರ್ವ್. ರುಚಿ ರುಚಿಯಾಗಿರುವ korirotti ತುಂಬ ಚೆಂದಾಗಿರ್ತದೆ, ಓಕೆನಾ? ಅಂದರೆ ಸಂಡೇ ಎಲ್ಲ ಮಾಡಬೇಕು, ತುಂಬ ಚೆಂದಾಗ್ತದೆ. Thank you for watching. Keep support my GubbiLifeStyleDml. Bye bye.